ನಮಸ್ಕಾರ ರೀಪ ಎಲ್ಲರಿಗೂ. ಕರ್ನಾಟಕ ರಾಜ್ಯದಾಗ ಈಗ ಬಿಜೆಪಿಗೆ ಬಿಗ್ ಶಾಕ್ ಆಗೈತ್ರಿ, ಬೆಚ್ಚಿ ಬಿದ್ದೈತಿ ಬಿಜೆಪಿ. ಅದು ಹೆಂಗಂತಿ ಕಾಕ ಬೆಚ್ಚಿ ಬೀಳ್ತಾಕ, ಅದೇನು ಮಾಡೈತಿ ಬೆಚ್ಚಿ ಬೀಳಿಸ್ಕೊಳಕ ಅಂಥೇಳಿ. ಹೆಂಗೆ ಬೆಚ್ಚಿ ಬಿದ್ದೈತಿ ಗೊತ್ತೈತೇನ್ರಿ? ಜನಗಣತಿ ಆಧಾರದ ವರದಿ ಹೊರಗೆ ಬತ್, ಅಲ್ಲಿ ಅಹಿಂದ ವರ್ಗ ಪ್ರಮುಖ ಸ್ಥಾನ ಹೊಂದೈತಿ. 5-5 ಕೋಟಿ ಜನಸಂಖ್ಯೆ ಹೊಂದಿದಂಥ ಅಹಿಂದ ಒಂದಾದ್ರ ಭಾರತೀಯ ಜನತಾ ಪಕ್ಷದ ಧರ್ಮದಂಗಲಕ್ಕೆ ಕೊನೆ ಮಳಿ ಹೊಡಿತೈತೇನ ಈ ವರದಿ? ಇನ್ನು ಕಾದು ನೋಡ್ಬೇಕಲ್ರಿ. ಮಾತೆತ್ತಿದ್ರ ಮಂದಿರ ಮಸೀದ್, ಮಾತೆತ್ತಿದ್ರ ಹಿಂದೂ ಮುಸ್ಲಿಂ, ಮಾತೆತ್ತಿದ್ರ ಯಾವುದೇ ಅಭಿವೃದ್ಧಿ ಕಾರ್ಯ ಬಗ್ಗೆ ಮಾತಾಡಂಗಿಲ್ಲ, ಯಾವುದೇ ಚರ್ಚೆ ಮಾಡಂಗಿಲ್ಲ. ಎಲ್ಲೋ ಜಗತ್ತಿನಾಗ ಸಮುದ್ರದಾಗ ಮುಳುಗಿ ಹೋಗುತ್ತಾರೆ. ಸಮುದ್ರದಾಗ ಮುಳುಗಿ ಹೋಗಿ ನೋಡುವಂಥ ವ್ಯಕ್ತಿತ್ವ ಹೊಂದಿದಂಥ ನಮ್ಮ ಪಂತ ಪ್ರಧಾನಮಂತ್ರಿ ಮಣಿಪುರಕ್ಕೆ ಹೋಗಕ್ಕಾಗಲಿಲ್ಲ. ಅಂಡರ್ಗ್ರೌಂಡ್ ಸಮುದ್ರಕ್ಕೆ ಹೋಗಾಕ ದಾರಿ ಐತ್ರಿ, ಮಣಿಪುರಕ್ಕೆ ಹೋಗಕ್ಕಾಗಲಿಲ್ಲ. ಇಸ್ರೇಲ್ ಯುದ್ಧದ ವಿಡಿಯೋ ಮಾಡಕ್ಕೆ ಹೋಗುತ್ತಾರೆ, ಮಣಿಪುರದ ಯುದ್ಧ ಮಾಡಕ್ಕೆ ಹೋಗೋದಿಲ್ರಿ. ರೈತಾಪಿ ಜನರು ತಮ್ಮ ಬೆಳೆಗಳಿಗೆ ಯೋಗ್ಯ ಬೆಲೆ ಕೊಡಬೇಕಂತೇಳಿ ದೆಹಲಿಯಲ್ಲಿ ರಾತ್ರಿ ಹಗಲು ಹೋರಾಟ ಮಾಡಾಕತ್ತಾರ. ಅದು ಮಾಧ್ಯಮದಲ್ಲಿ ಬರುವುದಿಲ್ಲ. ಹಿಂದೂ ಮುಸ್ಲಿಂ ಬರ್ತೈತಿ, ಧರ್ಮದಂಗಲ ಬರ್ತೈತಿ, ರಾಮ ಮಂದಿರ ಮಸೀದಿ ಬರ್ತೈತಿ. ಅದನ್ನು ಬಿಟ್ಟರೆ ವಿಷದ ಪರಿಸ್ಥಿತಿ ಇವರಿಗೆ ಬೇರೆ ಯಾವುದೂ ಗೊತ್ತಿಲ್ಲ. ಎತ್ತ ಸಾಗಾಕತೈತಿ ಯುವಕರ ಪರಿಸ್ಥಿತಿ. ಈಗ ಈ ಜನಗಣತಿ ಆಧಾರದ ಪ್ರಕಾರ ಈ ಧರ್ಮದಂಗಲ ನಿಲ್ಲುವ ಸಲುವಾಗಿ ಈ ಅಹಿಂದ ವರ್ಗ ಒಂದಾತಂದ್ರ ದಿಕ್ಕು ತಪ್ಪಿ ಹೋಗತೈತಿ, ಬೆಚ್ಚಿ ಬೀಳ್ತೈತಿ, ಬಿಗ್ ಶಾಕ್ ಆಗ್ತೈತಿ ಇದೇ ಭಾರತೀಯ ಜನತಾ ಪಕ್ಷಕ್ಕೆ. ಭಾರತೀಯ ಜನತಾ ಪಕ್ಷದಲ್ಲಿ ಕೆಲವರು ಹಿರಿಯರು ವಿಚಾರ ಮಾಡಾಕತ್ತಾರ, ನಾವು ಏನು ಧರ್ಮದ ಹಂಗಲ ಬಿಡಬೇಕು, ಹಿಂದೂ ಮುಸ್ಲಿಂ ಮಾಡಬಾರ್ದು ಅಂತೇಳಿ ಭಾಗವತ್ ಅವರು ಸ್ಟೇಟ್ಮೆಂಟ್ ಕೊಡಾಕತ್ತಾರ. ದರ್ಗಾಕ್ ಹೊಂಟಾರ ಮೋದಿ ಸಾಹೇಬ್ರು, ಯೋಗಿ ಆದಿತ್ಯನಾಥ್ ದರ್ಗಾಕ್ ಹೊಂಟಾರ. ಆದ್ರೆ ಇಲ್ಲಿ ಕೆಲವು ವಿಷಜಂತುಗಳು, ಬಾಡಿಗೆ ಭಂಟರು, ಬಾಡಿಗೆ ಬಾಡಿಗೆದಾರರು, ಬಾಡಿಗೆ ಭಾಷಣಕಾರರು ಎಲ್ಲೆಲ್ಲೋ ಹೋಗಿ ಪುಂಗಿ ಊದಾಕತ್ತಾರ. ಆ ಪುಂಗಿ ಊದಿ ಊದಿ ಯುವಕರ ತಲೆ ಕೆಡ್ಸಾಕತ್ತಾರ. ಆ ತಲೆ ಕೆಡಿಸಿದ ಮೇಲೆ ಜನ ಏನಾರ ಹುಚ್ಚರದಾರನ್ರಿ? ಎಚ್ಚೆತ್ತ ಮತದಾರ ಕರ್ನಾಟಕ, ಕರ್ನಾಟಕದಲ್ಲಿ ಮಾತ್ರ ಇವರಿಗೆ ನೆಲೆ ಊರಲಾರ್ದಂಗ ಮಾಡ್ತಾರ. ಯಾಕಂದ್ರೆ ಇದು ಭಾವ್ಯಕ್ಯತೆ ಅನ್ನ ಬಸವಣ್ಣ ಮತ್ತು ಸೂಫಿ ಸಂತರ ನಾಡು. ಇಲ್ಲಿ ಸರ್ವ ಜಾತಿ ಧರ್ಮದವರು ಪ್ರೀತಿ ವಿಶ್ವಾಸದಿಂದ ಅದಾರ. ಬೆಳಿಗ್ಗೆ ಎದ್ದ ತಕ್ಷಣ ಟಿವಿ ತೆಗೆದು ನೋಡ್ರಿ, ಧರ್ಮದಂಗಲ ಬೆಂಕಿ ಮಾತುಗಳು. ಅವರಿಗೆ ಎಷ್ಟು ಪ್ಯಾಕೇಜ್ ಕೊಟ್ಟಾರೋ, ಕೇವಲ ಅವರ ಬಾಯಿಂದ ಬರೇ ಜಾತಿ ಜಾತಿ ಜಾತಿ, ಬೇರೆ ಯಾವುದೂ ವಿಷಯವಿಲ್ಲ. ಕರ್ನಾಟಕ ಅಭ್ಯುದಯ ಆಗಬೇಕು, ಕರ್ನಾಟಕ ಅಭಿವೃದ್ಧಿ ಆಗಬೇಕು, ಕೇಂದ್ರ ಸರ್ಕಾರದಿಂದ ಕರ್ನಾಟಕಕ್ಕೆ ಬರ್ತಕ್ಕಂಥ ಯೋಜನೆಗಳನ್ನ ತರಬೇಕು. ಎಲ್ಲಿ ಹೋದರೂ 27 ಸಂಸದರು ಅವರ ಜೊತೆ ಈ ಮಾಧ್ಯಮದವರು ಶಾಮೀಲಾಗಿ ಪ್ರಚಾರ ಕೇಂದ್ರಗಳಾಗಿ ಬಿಟ್ಟಾವ ಪ್ರಮುಖ ಚಾನಲ್ಗಳ ಆ್ಯಂಕರ್ಗಳು ಭಾರತೀಯ ಜನತಾ ಪಕ್ಷದ ಢೋಲ ಬಾರ್ಸಾಕತ್ತಾರ, ತಪ್ಪು ಹುಡುಕ್ಯಾಡಾಕ ಹೊಂಟಾರ, ಆದ್ರೆ ಸಿಗವಾತು. ಆದರೆ ಇದೇ ಕಾಂಗ್ರೆಸ್ ಪಕ್ಷ ಈಗ ಒಂದು ಟೀಮ್ ತಯಾರು ಮಾಡಾಕತೈತಿ. ಅದನ್ನು ಹೇಳ್ತಾನೆ ಕೇಳ್ರಿ, ಭಾಳ ಗುಪ್ತ ವರದಿ. ಅದೆಂಥ ಟೀಮ್ ಅಂತೀನಿ ಕಾಕಾತ್ ಕೇಳ್ತಿರ್ಬೇಕು ನೀವು. ಈಗ ಅಖಾಡಕ ಬರತ್ತಾರ ಸಂತೋಷ್ ಲಾಡ್, ಪ್ರಿಯಾಂಕಾ ಖರ್ಗೆ, ಇದೇ ಸತೀಶ್ ಜಾರಕಿಹೊಳಿ, ಇದೇ ಮಾತಿನಿಂದಲೇ ಇವರ ಬಣ್ಣ ಬಯಲು ಮಾಡುವಂಥ BK Hariprasad, ಇವರೆಲ್ಲ ಇನ್ನು ಒಂದು ವೇದಿಕೆ ಮೇಲೆ ಬರ್ತಾರೆ. ಶಿವರಾಜ ತಂಗಡಿಗೆ ಅಂತ ಗರ್ಜನೆ ಮಾಡುವಂಥ ಮಂತ್ರಿ ಇನ್ನು ಅಖಾಡ ಕೇಳ್ತಾರ. ಇವರೆಲ್ಲ ಹಿಂದ ನಾಯಕದ ಒಂದು ಒಕ್ಕಟ್ಟತನ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ವಿಷಬೀಜ ಬಿತ್ತುವಂಥ ಕೋಮುವಾದಿಗಳ ವಿರುದ್ಧ ಸಮರ ಸಾರುವ ಸಲುವಾಗಿ ಈ 5 ಪಂಚ ಪಾಂಡವರು ಇನ್ನು ವೇದಿಕೆ ಮೇಲೆ ಬರ್ತಾರ, ಪ್ರತಿ ಗ್ರಾಮ ಗ್ರಾಮ ಅಡ್ಡಾಡ್ತಾರ. ಬಾಡಿಗೆ ಬಂಟರು ಪುಂಗಿ ಊದ್ಕೋತ ಹೊಂಟಾರ. ಏನೇನೋ ಸುಳ್ಳುಗಳನ್ನು ಹೇಳಿ ಸುಳ್ಳಿನ ಸರಮಾಲೆಗಳೊಂದಿಗೆ ಜನರನ್ನು ಯಮಾರ್ಸಾಕತ್ತಾರ. ಅವರಿಗೆ ಕೌಂಟರ್ ಕೊಡಲಿಕ್ಕೆ ಕೆಲವು ಮಹಿಳಾ ಮನಿಗಳು ಬರಾಕತ್ತಾರ. ಕ್ರಾಂತಿಕಾರಿ ಮಾತುಗಳೊಂದಿಗೆ, ಸಂವಿಧಾನದ ರಕ್ಷಣೆಯೊಂದಿಗೆ, ಸಂವಿಧಾನದ ಆಧಾರದೊಂದಿಗೆ ಏನು ಹಾಕಿಕೊಟ್ಟರು ನಮ್ಮ ಹಿರಿಯರು ಮಾರ್ಗದರ್ಶನ. ಆ ಮಾರ್ಗದರ್ಶನದಂತೆ ನಡೆಯುವ ಸಲುವಾಗಿ ವೇದಿಕೆ ಕಲ್ಪನೆ ಮಾಡಿಕೊಂಡು ಈಗ ಬರಾಕತೈತಿ ಒಂದು ತಂಡ. ಆ ತಂಡದಿಂದ ಬೆಚ್ಚಿ ಬೀಳ್ತಾರ. ಅದರ ಸಲುವಾಗಿ ಪ್ರಕಾಶ್ ರಾಜ್ ಅವ್ರದ್ದು ಒಂದು ಭಾಷಣ ಕೇಳ್ರಿ. ಪ್ರತಿಯೊಂದು ಮಾತಿನಲ್ಲಿ ಅರ್ಥ ಐತಿ. ಬೆಳಿಗ್ಗೆ ಎದ್ದ ತಕ್ಷಣ ನಮಗೆ ಏನು ಬೇಕು? ರೋಟಿ, ಕಪಡ, ಅವ್ರ ಮಕಾನ ಮೂರು ಬೇಕು. ನಮ್ಮ ಮಕ್ಕಳು ವಿದ್ಯೆ ಕಲಿಬೇಕು, ನಮ್ಮ ಮಕ್ಕಳ ಶಿಕ್ಷಣದತ್ತ ಹೋಗಬೇಕು, ನಮ್ಮ ಮಕ್ಕಳು ಉನ್ನತ ಪದವಿ ಕಲಿಯಬೇಕು, ನಮ್ಮ ಮಕ್ಕಳು ಪೈಪೋಟಿ ಮಾಡಬೇಕು ಶಿಕ್ಷಣ ಸಲುವಾಗಿ. ನಮ್ಮ ಮಕ್ಕಳು ಧರ್ಮದಂಗಲದಲ್ಲಿ ಪೈಪೋಟಿ ಮಾಡಬಾರದು. ನನ್ನ ಧರ್ಮ ಶ್ರೇಷ್ಠ, ನನ್ನ ಧರ್ಮವೇ ಶ್ರೇಷ್ಠ, ನನ್ನ ಧರ್ಮವೇ ಅತಿ ಶ್ರೇಷ್ಠ ಅಂಥೇಳಿ ಪುಂಗಿ ಉದ್ಕೋತ ಏನು ಹೊಂಟಾರ, ಈ ವಿಷಜಂತುಗಳನ್ನು ನಿರ್ಮೂಲನೆ ಮಾಡುವ ಸಲುವಾಗಿ ಇನ್ನು ಹಿತಚಿಂತಕರು ಬರಾಕತ್ತಾರ. ಇನ್ನು ಕಾದ ನೋಡ್ತೀರಿ. ಹಂಗಾದ್ರೆ ಕರ್ನಾಟಕದ ಮಹಾಜನತೆ ಇನ್ನು ಅಹಿಂದ ವರ್ಗ ಇನ್ನು ಪ್ರತ್ಯೇಕವಾಗಿ ಒಂದಾಗತೈತಿ. ಒಂದಾದ ತಕ್ಷಣ ಇನ್ನು ದಿಕ್ಕಿಲ್ಲದ ಓಡ್ತಾರ ಈ ಮತಾಂಧರು. ಆ ಮತಾಂಧರಿಗೆ ಒಂದು ಶಿಕ್ಷೆ ಕೊಡುವ ಸಲುವಾಗಿ ಇನ್ನು ಜನಗಣತಿಯೇ ಆಧಾರ ಸ್ತಂಭ. ಹಂಗಾದ್ರೆ ಕಡಕ ಜವಾರಿ ಕಾಕಾನ ಈ ನ್ಯೂಸ್ ನೋಡಿದ ತಕ್ಷಣ ಯೂಟ್ಯೂಬ್ದಾಗ ಬಟನ್ ಹೊಡೀರಿ, ಧರ್ಮದಂಗಲ ನಿಲ್ಲಿಸ್ರಿ. ನಮ್ಮ ಯುವಕರು ಇವತ್ತು ದೇಶ ರಕ್ಷಣೆ ಸಲುವಾಗಿ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಹಾರಾಡಬೇಕು, ಓಡಾಡಬೇಕು, ಜಿಗಿದಾಡಬೇಕು. ಅವರು ದೊಡ್ಡ ದೊಡ್ಡ ಉನ್ನತ ಅಧಿಕಾರಿಗಳಾಗಿ ಬರಬೇಕು. ಜೈಲಿನಲ್ಲಿ FIRಗಳನ್ನು ಕೇಸ ಹಾಕ್ಕೊಂಡು ಅವರ ಜೀವನ ಚರಿತ್ರೆಯನ್ನು ಹಾಳು ಮಾಡಬೇಡ್ರಿ. ನಿಮ್ಮ ಮಕ್ಕಳನ್ನು ವಿದೇಶಕ್ಕೆ ಕಳಿಸಿದ್ರಿ, ಎಲ್ಲ ಡಾಟಾ ತೆಗೆದು ನೋಡ್ರಿ. ನಿಮ್ಮ ಮಕ್ಕಳನ್ನು ಬೀದಿಗೆ ಬಿಡ್ರಿ ರಾಜಕೀಯ ಲೀಡರ್ಗಳೇ.
ನೀವು ಭಾಷಣ ಬೆಂಕಿ, ನಿಮ್ಮ ಪ್ರತಿ 5 ನಿಮಿಷಕ್ಕೆ ಇಂತಿಷ್ಟು ದುಡ್ಡು, 7 ನಿಮಿಷಕ್ಕೆ ಇಂತಿಷ್ಟು ದುಡ್ಡು, 15-20 ನಿಮಿಷ ಭಾಷಣ ಮಾಡಿದರೆ ಇಷ್ಟೊಂದು ಲಕ್ಷಾಂತರ ರೂಪಾಯಿ ತೆಗೆದುಕೊಂಡು ಏನು ನಿಮ್ಮ ಆದಾಯ, ಏನು ನಿಮ್ಮ ಐಷಾರಾಮಿ ಜೀವನ, ಯಾವ ರೀತಿ ನಿಮ್ಮ ವಿಮಾನ ಬುಕ್ ಮಾಡ್ಕೊಂಡು ಹೊಂಟೇರಿ, ಇವೆಲ್ಲವನ್ನು ನಿಮ್ಮ ಆದಾಯ ಪರಿಶೀಲನೆ ಮಾಡಿದಾಗ ನಿಮ್ಮ ಬಣ್ಣ ಹೊರಗೆ ಬಳತೈತಿ, ಇನ್ನು ನಿಮ್ಮ ಮುಖವಾಡ ಕಳಿಸಿ ಬೀಳ್ತೈತಿ. ಇನ್ನು ಕೆಲವೇ ದಿನಗಳಲ್ಲಿ ಸತ್ಯ ನಿಲ್ಲೋದು, ಸುಳ್ಳು ಹಾರಿ ಹೋಗೋದು ಅನ್ನೋದೇ ಜವಾರಿ ಕಡ ಕಾಕಾನ ಹಿತಚಿಂತ ಒಂದು ವರದಿ ನಂಬರ್ 1 ಚಾನಲ್ದಲ್ಲಿ. ನಿಮ್ಮ ಅನಿಸಿಕೆಗಳನ್ನು ನನಗೆ ಹಾಕಿರಿ. ಮತ್ತೆ ಕಡಕ ಜವಾರಿ ಸುದ್ದಿ ಬರ್ತೀನಿ. ನಮಸ್ಕಾರ.